ಶುಭೋದಯ. ಮಗು ಮತ್ತು ಹಣ್ಣುಗಳು, ಎಚ್ ಎಸ್ ಶಿವಪ್ರಕಾಶ್ ಅವರ ಒಂದು ಪದ್ಯಭಾಗ ಮಗು ಮತ್ತು ಹಣ್ಣುಗಳು. ಮೊದಲನೇದಾಗಿ ನಾವು ಸಂದರ್ಭವನ್ನು ನೋಡ್ತಾ ಹೋಗೋಣ. ಒಂದನೇದು, ಕಾಯಿಯಲ್ಲೇ ನಿನ್ನ ಕೆಡವದಿರಲಿ ಅನ್ನುವಂಥದ್ದು. ಕಾಯಿ ಅಂದರೆ ಬದುಕಿ ಬಾಳಬೇಕಾದಂತಹ ಸಂದರ್ಭದಲ್ಲಿ ನಿನ್ನ ಮೇಲೆ ಯಾವುದೇ ರೀತಿಯಾದಂಥ ಒಂದು ಕೆಟ್ಟ ಕಣ್ಣು ಬೀಳದಿರಲಿ, ಭಾಳ ನೀನು ಸುರಕ್ಷಿತವಾಗಿರಲಿ ಅನ್ನುವಂಥ ಒಂದು ಆಶಯವನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ ಕವಿ ಎಚ್ ಎಸ್ ಶಿವಪ್ರಕಾಶ್. ಈ ಮೇಲಿನ ವಾಕ್ಯವನ್ನು ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಿರುವ ಮಗು ಮತ್ತು ಹಣ್ಣುಗಳು ಎಂಬ ಕವಿತೆಯಿಂದ ಆರಿಸಲಾಗಿದೆ. ಹಣ್ಣಿನ ಅಂಗಡಿ ಮುಂದೆ ನಿಂತ್ಕೊಂಡು ಕಣ್ಣರಳಿಸಿ ಆಶ್ಚರ್ಯ ನಿರೀಕ್ಷೆಗಳಿಂದ ಹಣ್ಣನ್ನು ನೋಡುತ್ತಿರುವ ಮಗುವಿಗೆ ತಟ್ಟನೆ ತಿರುವಿನಲ್ಲಿ ಅವತರಿಸಿ ಪ್ರತ್ಯಕ್ಷವಾಗಿ ಬಂದಿರಗುವ ಲಾರಿಯ ಹಾಗೆ ಅಥವಾ ಗಾಳಿಯ ಬೀಸುವಿಕೆ, ಉಗುರು ಗೀಚುವಿಕೆ ಅಥವಾ ತುಂಟ ಹುಡುಗರು ಎಸೆಯುವ ಕಲ್ಲಿನಿಂದ ಘಾಸಿಯಾಗಿ ಬೀಳುವ ಕಾಯಿಯಂತೆ ನಿನ್ನ ಜೀವನವಾಗದಿರಲಿ. ನೀನು ಅತ್ಯಂತ ಆನಂದದಿಂದ ಪ್ರೀತಿಯಿಂದ ಹಣ್ಣಿನಂಗಡಿಯ ಮುಂದೆ ನಿಂತು ಕಣ್ಣರಳಿಸಿ ಆ ಆನಂದವನ್ನು ನೀನು ನೋಡುತ್ತಿರುವಂಥ ಸಂದರ್ಭದಲ್ಲಿ ನಿನ್ನ ಮೇಲೆ ಯಾವುದೇ ರೀತಿಯಾದಂಥ ಕೆಟ್ಟ ಒಂದು ಗಳಿಗೆ ನಿನ್ನನ್ನು ಅದು ಹಾಳು ಮಾಡದಿರಲಿ. ಲಾರಿಯ ಹಾಗೆ ಕಪ್ಪು ಒಂದು ತಟ್ಟನೆ ತಿರುಗುವಂತಹ ಲಾರಿಯ ಹಾಗೆ ಗಾಳಿ ಬೀಸುವುದು, ಉಗುರು ಗೀಚುವಂಥದ್ದು, ತುಂಟು ಹುಡುಗರು ಕಲ್ಲೆಸೆಯೋದ್ರ ಮೂಲಕ ಅದನ್ನು ನಿನ್ನ ಬೀಳಿಸದೇ ಇರಲಿ, ನಿನ್ನ ಜೀವನವಾಗದಿರಲಿ ಎಂದು ಹೇಳುತ್ತಾ ಕವಿಯು ಮಗುವಿನ ಬಾಳನ್ನು ಒಂದು ಹಣ್ಣಿಗೆ ಹೋಲಿಸಿದ್ದಾರೆ. ಮಗು ಹಣ್ಣನ್ನು ನೋಡಿ ಎಷ್ಟು ಆನಂದದಿಂದ, ಸಂತೋಷದಿಂದ, ಸಂಭ್ರಮದಿಂದ ನಾನು ಹಣ್ಣಂತಾಗಬೇಕು, ಹಣ್ಣಿನಂತೆ ಎಲ್ಲರಿಗೂ ಇಷ್ಟವಾಗಬೇಕು ಅಂತ ಆಲೋಚಿಸ್ತಾ ಇರುವಂಥ ಸಂದರ್ಭದಲ್ಲಿ ಕವಿ ಇಲ್ಲಿ ಮಗುವಿನ ಬಾಳನ್ನು ಹಣ್ಣಿಗೆ ಹೋಲಿಸಿ ಪಕ್ವವಾಗಿ ಸಹಜವಾಗಿ ಮರದಿಂದ ಮೇಲಿಂದ ಬೀಳುವ ಹಣ್ಣಿನಂತೆ ನಿನ್ನ ಬದುಕು ಪರಿಪೂರ್ಣವಾಗಿರಲಿ ಅಂತ ಆರೈಸ್ತಾ ಈ ಸಂದರ್ಭದಲ್ಲಿ ಹೇಳ್ತಾ ಹೋಗ್ತಾರೆ. ಹಣ್ಣಿನ ಅಂಗಡಿಯಾಗು ನೀನೂನು. ಈ ಮೇಲಿನ ವಾಕ್ಯವನ್ನು ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಿರುವ ಮಗು ಮತ್ತು ಹಣ್ಣುಗಳು ಎಂಬ ಕವಿತೆಯಿಂದ ಆರಿಸಲಾಗಿದೆ.
ಹಣ್ಣಿನ ಅಂಗಡಿಯಾಗು ನೀನೂ ಕೂಡ. ಅಂದರೆ ನೀನೂ ಒಬ್ಬ ಪರಿಪೂರ್ಣವಾದಂತಹ ಎಲ್ಲ ಒಂದು ರೀತಿಯ ಅನುಭವಗಳನ್ನು ಪಡೆದು ಹಣ್ಣು ಎಲ್ಲರಿಗೂ ಇಷ್ಟವಾಗ್ತದಲ್ಲ, ಆ ರೀತಿ ಇಷ್ಟವಾಗು ಅಂತ ಇಲ್ಲಿ ಆ ಪ್ರಕಾಶ್ ಅವರು, ಶಿವಪ್ರಕಾಶ್ ಅವರು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಊರ ಮಾರುಕಟ್ಟೆಯಲ್ಲಿರುವ ಧೂಳು ಹಬ್ಬಿದ ಗಿರವಿ ಗುಜರಿಗಳ ಮಧ್ಯೆ ನೀನು ಹಣ್ಣಿನ ಅಂಗಡಿಯಾಗು. ನೀನು ಯಾರ ಮಧ್ಯೆ ಇದೆಯಾ? ಊರ ಮಾರುಕಟ್ಟೆ. ಮಾರುಕಟ್ಟೆ ಅಂತಂದರೆ ಕಡ್ಡಿ, ಕಸ, ಧೂಳು, ಗಿರ್ವಿ ಅಂಗಡಿ, ಗುಜರಿಗಳ ಮಧ್ಯೆ ನೀನು ಹಣ್ಣಿನ ಅಂಗಡಿಯಾಗು. ಆಧುನಿಕ ಸರಕು ಮಾರುಕಟ್ಟೆಯ ನಡುವೆ ಧೂಳು, ಗಿರ್ವಿ ಅಂಗಡಿ, ಗುಜರಿಗಳು ಗ್ರಾಹಕರಿಗೆ ಹೆಚ್ಚೇನು ಕೊಡಬಲ್ಲದೋ? ಧೂಳು ತುಂಬಿದ ವಾತಾವರಣ ಮನುಷ್ಯರಿಗೆ ಮತ್ತಷ್ಟು ತೊಂದರೆ ಕೊಡುವಂಥದ್ದೇ. ಏನೇನೋ ಈ ಮಾರುಕಟ್ಟೆ, ಗುಜರಿ, ಗಿರ್ವಿ ಅಂಗಡಿ ಇವೆಲ್ಲವೂ ಕೂಡ. ಆದರೆ ಅದರ ಬದಲು ಹಣ್ಣಿನ ಅಂಗಡಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಉಪಯುಕ್ತವಾಗಿದ್ದು ಅದರ ಹಾಗೆಯೇ ನೀನು ಪ್ರತಿಯೊಬ್ಬರಿಗೂ ತಲುಪುವಂಥ ವ್ಯಕ್ತಿತ್ವವನ್ನು ಪಡೆ. ಅದರ ಮಧ್ಯದಲ್ಲಿ ನೀನು ಬಾಳಬೇಕಾಗದೆ. ಹಣ್ಣಿನ ಅಂಗಡಿಯಾಗೆ ನೀನು ಸಮಾಜಮುಖಿಯಾದರೆ ಜನರಿಂದ ಗೌರವ ಸಿಗ್ತದೆ ಅಂತ ವಾತಾವರಣ ನಿರ್ಮಾಣ ಆಗ್ತದೆ ಅನ್ನುವಂಥದ್ದನ್ನು ಇಲ್ಲಿ ಕವಿ ಹೇಳ್ತಾ ಹೋಗ್ತಾ ಇದ್ದಾರೆ. ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ನಿನ್ನಲ್ಲಿ ಇದೆಯೋ, ನಿನ್ನಲ್ಲಿ ಎಷ್ಟು ರೀತಿಯಾದಂತಹ ಒಂದು ಪ್ರತಿಭೆ, ನಿನ್ನಲ್ಲಿ ಎಷ್ಟು ಥರವಾದಂತಹ ಒಂದು ಶಕ್ತಿ ಇದೆಯೋ, ಬುದ್ಧಿಶಕ್ತಿ, ಅದು ಎಲ್ಲರಿಗೂ ಸಿಕ್ಕುವಂತಾಗಲಿ. ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಿರುವ ಮಗು ಮತ್ತು ಹಣ್ಣುಗಳು ಎಂಬ ಕವಿತೆಯಿಂದ ಆರಿಸಲಾಗಿದೆ. ಸಮರಸದ ಜೀವನ ಮಗುವಿಗೆ ಪ್ರಾಪ್ತವಾಗಲಿ. ಕಷ್ಟ ಸುಖ ಎರಡೂ ಕೂಡ ಅನುಭವವು ಅದು ಮಗುವಿಗೆ ಒಂದು ಸಿಗಲಿ ಕವಿಯ ಆಶಯ. ಚಕ್ಕೋತದಾಗೆ ಕೊಬ್ಬಿದ್ರೆ, ನಿಂಬೆಹಣ್ಣಿನಾಗೆ ಕುಗ್ಗಿದ್ರೆ ನಿನ್ನ ಜೀವನ ಉಳಿಗಟ್ಟಿದ ವಾತಾವರಣ ಆಗ್ತದೆ ಎಂದು ಹೇಳುತ್ತಾ, ಜೀವನದಲ್ಲಿ ಅಹಂಕಾರದಿಂದ ನೀನು ಚಕ್ಕೋತದ ಹಾಗೆ ಕೊಬ್ಬಬೇಡ. ಕೊಬ್ಬಿದರೆ ನೀನು ಜನಸಂಪರ್ಕದಿಂದ ದೂರ ನಿಲ್ತೀಯ, ನೀನು ಎಲ್ಲರಿಗೂ ಸಿಗೋದಿಲ್ಲ. ಹಾಗೆಯೇ ವಿಷಮ ಪರಿಸ್ಥಿತಿಗಳಲ್ಲಿ ಕುಗ್ಗಿದ್ರೆ ನೀನು ನಿಂಬೆಹಣ್ಣಿನ ಹಾಗೆ ಸಮಸ್ಯೆಗಳನ್ನು ಎದುರಿಸುವಂಥ ಧೈರ್ಯ ಬರೋದಿಲ್ಲ. ಹಾಗಾಗಿ ಕೊಬ್ಬುವುದು ಕುಗ್ಗೋದು ಎರಡೂ ತಪ್ಪು. ಕಿತ್ಲೆ ಹಣ್ಣಿನ ಹಾಗೆ, ಮೂಸಂಬಿಯ ಹಾಗೆ, ರಸ್ಪುರಿ ಮಾವಿನ ಹಣ್ಣಿನ ಹಾಗೆ ಸರಿಯಾಗಿ ನಿನ್ನ ಗಾತ್ರಗಳು ಸಿಹಿ ಮತ್ತು ಹುಳಿಗಳ ಸಮಾನವಾಗಿ ಮಿಶ್ರಣವಿದ್ದರೆ ಎಲ್ಲವನ್ನು ಸ್ವೀಕರಿಸ್ಬೋದು. ಅಂದರೆ ಕಷ್ಟ ಸುಖ ಏಳು ಬೀಳುಗಳೆಲ್ಲವನ್ನು ಕೂಡ ಸಮಪ್ರಮಾಣದಲ್ಲಿ ನೀನು ಇದನ್ನೆಲ್ಲ ಅನುಭವಿಸ್ತಾ ಹೋಗ್ಬೋದು. ಎಲ್ಲೂ ಹಿಗ್ಗೋದಿಲ್ಲ, ಕುಗ್ಗೋದಿಲ್ಲ. ಕಿತ್ಲೆ ಹಣ್ಣು, ಮೂಸುಂಬಿ, ರಸ್ಪುರಿ ಮಾವಿನ ಹಣ್ಣಾಗೆ ಸಿಹಿ ಹುಳಿ ಎರಡು ಸಮರಸದಲ್ಲಿ ನಿನ್ನ ಜೀವನ ಹೋಗ್ತಾ ಇರ್ತದೆ. ಹಾಗೆ ಹೇಳ್ತಾ ಕವಿಯು ಇಲ್ಲಿ ಸಲಹೆಯನ್ನು ಕೊಡ್ತಾರೆ.
ಅಂಜೂರದಂತೆ ಅಪರೂಪವಾಗುವ. ಈ ಮೇಲಿನ ವಾಕ್ಯವನ್ನು ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಿರುವ ಮಗು ಮತ್ತು ಹಣ್ಣುಗಳು ಎಂಬ ಕವಿತೆಯಿಂದ ಆರಿಸಲಾಗಿದೆ. ಕವಿಯು ತನ್ನ ಕವಿತೆಯಲ್ಲಿ ಹಣ್ಣುಗಳ ಗುಣಸ್ವಭಾವಗಳ ಮೂಲಕ ಮಗುವಿನ ವ್ಯಕ್ತಿತ್ವದ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಣ್ಣುಗಳು ಹೇಗಿದೆಯೋ ಹಾಗೆ ಮಗುವಿನ ಮನುಷ್ಯ, ಅವನ ವ್ಯಕ್ತಿತ್ವ. ಅಂಜೂರ ಒಂದು ಅಪರೂಪವಾದ ಹಣ್ಣು, ತುಂಬ ದುಬಾರಿ, ಅಪರೂಪ, ತನ್ನದೇ ಆದಂಥ ರುಚಿಯನ್ನು ಹೊಂದಿದೆ, ತನ್ನದೇ ಆದಂಥ ಒಂದು ಬೇಡಿಕೆಯನ್ನು ಹೊಂದಿದೆ, ಶಕ್ತಿಯಿಂದ ಪ್ರಸಿದ್ಧ. ಇದೇ ರೀತಿಯ ಗುಣ ಮಗುವಿನ ಬಾಳಿನಲ್ಲಿ ಅವಶ್ಯಕವಾಗ್ತದೆ. ಜನರ ಕಣ್ಣಿಗೆ ಬೀಳದೇನೆ ಎಲೆಮರೆಕಾಯಿಯಾಗಿ ಇದ್ದು ಸೇವೆ ಮಾಡಿಕೊಂಡು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೇನೆ ಜೀವನ ಸಾಗಿಸು. ಯಾವುದನ್ನು ನೀನು ಏನಾರ ಸಹಾಯ ಮಾಡಿದ್ರೆ ನೀನು ನಿರೀಕ್ಷೆ ಪಡಬೇಡ, ಎಲೆಮರೆಕಾಯಿಯಾಗಿರೋ, ಕರ್ತವ್ಯನೇ ದೇವರು ಅಂತ ಮೆರೆ ಅನ್ನೋದು ಕವಿಯ ಇಲ್ಲಿ ಅಪರೂಪ ಆಗು, ಅಂಜೂರ ಹಣ್ಣಿನ ಹಾಗೆ ನೀನು ಅಪರೂಪವಾಗು ಅಂತ ಇಲ್ಲಿ ಹೇಳ್ತಾ ಹೋಗ್ತಾರೆ. ಎಲ್ಲರಿಗೂ ದಕ್ಕುವ ಎಲಚಿಯಾಗು. ಹೋಗ್ಲಿ, ನೀನು ಅಂಜೂರದಂತೆ ಅಪರೂಪ ಆಗ್ತೀನಿ ಅಂತಂದಾದರೆ ಬೇಡ, ಎಲ್ರಿಗೂ ಸಾಮಾನ್ಯವಾಗಿ ಸಿಕ್ಕುವಂಥ ಎಲ್ಚಿ ಹಣ್ಣಾಗು. ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಿರುವ ಮಗು ಮತ್ತು ಹಣ್ಣುಗಳು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಕವಿಯು ಮಗುವನ್ನು ಎಲ್ರಿಗೂ ಸಿಗುವಂಥ ಎಲ್ಚಿ ಹಣ್ಣಿನ ಗುಣವನ್ನು ಒಂದು ಅಂತಾರೆ. ಸಮಾಜದಲ್ಲಿ ಸೇಬು ಶ್ರೀಮಂತರ ಹಣ್ಣು, ಸೇಬಿನ ಬೆಲೆ ಬರೋದು ದುಬಾರಿ, ದಿನದಿಂದ ದಿನಕ್ಕೆ ರಾಕೆಟ್ ಯಾನದ ಹಾಗೆ ಮೇಲೆ ಏರ್ತಾ ಇರ್ತದೆ. ರಾಕೆಟ್ ಹೆಂಗೆ ಮೇಲೆ ಹೋಗ್ತದೆ ಮೇಲೆ ಮೇಲೆ ಅಷ್ಟು ಕಾಸ್ಟ್ಲಿ, ದುಬಾರಿ, ಬೇಡಿಕೆ ಜಾಸ್ತಿ ಅದಕ್ಕೆ. ಆಮೇಲೆ ಅದ್ರ ದುಡ್ಡು ಕೂಡ 100 ರೂಪಾಯಿ ಮೇಲೆ ಇರ್ತದೆ. ಹಾಗಾಗಿ ಸೇಬು ಎಲ್ಲರಿಗೂ ಸಿಗದೆ ಕೆಲವು ವ್ಯಕ್ತಿಗಳ ಅದು ಹಣ್ಣಾಗಿದೆ, ಫಲವಾಗಿದೆ. ಎಲ್ಚಿ ಅಥವಾ ಬೋರೆ ಹಣ್ಣು ಯಾವುದೇ ಭೇದ ಭಾವ ಇಲ್ಲದೇ ಪ್ರತಿಯೊಬ್ಬರ ಕೈಗೆ ಸಿಗ್ತದೆ. ಅಹಂಕಾರದಿಂದ ಕೆಲವು ವ್ಯಕ್ತಿಗಳಿಗೆ ಸಿಗೋ ಬದಲು ಎಲ್ಲರಿಗೂ ಸಮಾನವಾಗಿ ನೋಡುವಂಥ ಗುಣವನ್ನು ಒಂದೋ ಎಂದು ಇಲ್ಲಿ ಆಶಿಸ್ತಾರೆ. ಒಂದು ಅಂಕದ ಪ್ರಶ್ನೆಗಳು. ಮಗು ಕಣ್ಣನ್ನು ಎಲ್ಲಿ ಅರಳಿಸುತ್ತದೆ? ಮಗು ಹಣ್ಣಿನಂಗಡಿ ಮುಂದೆ ಕಣ್ಣರಳಿಸುತ್ತದೆ. ಎರಡನೇದು, ತಿರುವಿನಲ್ಲಿ ಅವತರಿಸುವ ವಾಹನ ಯಾವುದು? ಕಪ್ಪು ಲಾರಿ. ಮಗುವು ಯಾವುದರ ಹಾಗೆ ಬಾಗಬೇಕು? ಬಾಳೆಹಣ್ಣಿನ ಹಾಗೆ. ಯಾವ ಹಣ್ಣಿನಂತೆ ಮಗು ಕೊಬ್ಬಬಾರದೋ? ಚಕ್ಕೋತ ಹದ ಹಾಗೆ ಕೊಬ್ಬಬಾರದೋ. ಅನ್ಯರ ಕಣ್ಣಿಗೆ ಯಾವ ಹಣ್ಣಿನಂತೆ ನೀನು ಅಪರೂಪ ಆಗೋ? ಅಂಜೂರ, ಅಂಜೂರದಂತೆ ಅಪರೂಪ ಆಗು. ಆಯುಷ್ಯದ ಚಪ್ಪರಕ್ಕೆ ಮಗು ಹೇಗೆ ಹಬ್ಕೊಳ್ಬೇಕೋ? ದ್ರಾಕ್ಷಿಯ ಹಾಗೆ.
ಬೆಲೆಯ ರಾಕೆಟ್ ಯಾನದಲ್ಲಿ ಹೊರಟ ಹಣ್ಣು ಯಾವುದು? ಸೇಬು. ಎಲ್ಲರಿಗೂ ದಕ್ಕುವ ಹಣ್ಣು ಯಾವುದು ಅಂದರೆ ಎಲಚಿ ಹಣ್ಣು. 2 ಅಂಕದ ಪ್ರಶ್ನೆಗಳು. ಮಗು ಬದುಕಿನಲ್ಲಿ ಯಾವ ತೊಂದರೆಗಳಿಗೆ ಒಳಗಾಗಬಾರದು? 2 ಅಂಕದ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತಾರೆ ವಿದ್ಯಾರ್ಥಿಗಳ. ಮಗು ಇಲ್ಲಿ ಯಾವ್ಯಾವ ತೊಂದರೆನ ಅನುಭವಿಸಬಾರದು? ಮಗು ಬದುಕಿನಲ್ಲಿ ತಟ್ಟನೆ ಅವತರಿಸಿರುವ ಕಪ್ಪು ಲಾರಿಯಂತಹ ಪರಿಸ್ಥಿತಿಗೋ, ಕೀಟಲೆಗೋ, ಗಾಳಿಗೋ, ತುಂಟರೆಸೆಯುವಂಥ ಕಲ್ಲಿನ ಒಡೆತಕ್ಕೋ ಸಿಕ್ಕಿ ನೆಲಕ್ಕೆ ಬೀಳಬಾರ್ದು. ಇದು ಮಗು ಬದುಕಿನಲ್ಲಿ ಇಂತಹ ತೊಂದರೆಗಳಿಗೆ ಒಳಗಾಗಬಾರ್ದು ಅಂತ ಕವಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಮಗು ಹಣ್ಣಿನ ಅಂಗಡಿಯಂತಾಗಬೇಕಾದುದು ಎಲ್ಲಿ? ಗಿರ್ವಿ ಅಂಗಡಿ, ಗುಜರಿ ಅಂಗಡಿ, ಧೂಳು ಹಬ್ಬಿದ ಸರಕು ಮಾರುಕಟ್ಟೆಗಳ ನಡುವೆ ಮಗು ಹಣ್ಣಿನಂತಾಗಬೇಕಾಗಿರೋದು. ಮೂರನೇದು, ಮಗುವಿನಲ್ಲಿ ಗಮನಿಸಬೇಕಾದಂಥ ಗುಣಗಳು ಯಾವ್ಯಾವು, ಯಾವ್ಯಾವ ರೀತಿ ಇರಬೇಕು ಅಂದರೆ, ಚಕ್ಕೋತದ ಹಾಗೆ ಕೊಬ್ಬೆಡ, ನಿಂಬೆಹಣ್ಣಿನ ಹಾಗೆ ಕುಗ್ಗಬೇಡ, ಕಿತ್ಲೆ ಹಣ್ಣು, ಮೋಸಂಬಿ, ರಸ್ಪುರಿ, ಮಾವಿನ ಹಣ್ಣುಗಳಿವೆಯಲ್ಲ, ಆ ಥರ ಸಿಹಿ ಹುಳಿಗಳ ಸಮ್ಮಿಶ್ರಣದಲ್ಲಿ ನೀನು ಬದುಕೋ ಅಂತ ಇಲ್ಲಿ ಕವಿ ಹೇಳ್ತಾ ಹೋಗ್ತಾರೆ. ಅರಳಿಸಿದ ದಾಳಿಂಬೆ ಯಾವ ರೀತಿ ಕಾಣ್ತದೆ? ಅರಳಿಸಿದ ದಾಳಿಂಬೆ ದಳದಳ ಕೊಯ್ದ ಹಾಗೂ ಥಳಥಳನೆ ಹೊಳೆಯುವ ಕೆಂಪು ಮಣಿಗಳ ರೀತಿ ರಸ ತುಂಬಿ ಸೊಗಸಾಗಿ ಕಾಣ್ತದೆ. ಇನ್ನು 5-6 ವಾಕ್ಯಗಳ ಒಂದು ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಮಗು ಹಣ್ಣುಗಳಿಂದ ಕಲಿಯಬೇಕಾದ ಗುಣಗಳು ಯಾವುವು? ಮಗು ಹಣ್ಣುಗಳಿಂದ ಕಲಿಯಬೇಕಾದ ಗುಣಗಳು ಯಾವ್ಯಾವು ಅಂದರೆ, ಮೈಯಲ್ಲಿ ಮಾಗಿ ಸುಕ್ಕು ಬರುವವರೆಗೂ. ಮಗು ಮತ್ತು ಹಣ್ಣುಗಳು, ಹಣ್ಣು ಹೇಗೆ ಗಿಡದಲ್ಲಿ ಹೂವಾಗಿ, ಕಾಯಿ ಈಚಾಗಿ, ಕಾಯಾಗಿ, ಆನಂತರ ಹಣ್ಣಾಗಿ ಅದು ಎಲ್ಲರಿಗೂ ಸಿಹಿಯಾಗಿ ಬೀಳ್ತದೋ ಹಾಗೆ ಮಗುವು ಕೂಡ ಇಳಿವಯಸ್ಸಿನಲ್ಲಿ ತಾನು ತನ್ನ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳದೆ ಹಣ್ಣಣ್ಣು ಮುದುಕರಾಗಿ ಮಾಗಿ ಸುಕ್ಕು ಬರುವವರೆಗೂ ಪಕ್ವತನ ಬಿರಿದ ಬಾಳೆಹಣ್ಣಿದೆಯಲ್ಲ, ಬಾಳೆಹಣ್ಣು ಮರದಲ್ಲಿ ಹೇಗೆ ಹಣ್ಣಾದಾಗ ಗೊನೆ ಬಾರಾಗಿ ಕೊಂಚ ಬಾಗ್ತದಲ್ಲ ಭೂಮಿ ಕಡೆ, ಹಾಗೆ ನಾವು ತಲೆಬಾಗಬೇಕು. ಹಾಗೂ ನಾವು ಬಾಗಬೇಕು ಅಂತಂದರೆ ಅಷ್ಟು ವರ್ಷ, 100 ವರ್ಷ ಬಾಳಬೇಕು, ಬದುಕಬೇಕು ಅಂತ ಅರ್ಥ.
ಚಕ್ಕೋತದ ಹಾಗೆ ಕೊಬ್ಬಿ ನಿಂಬೆ ಹಣ್ಣಿನ ಹಾಗೆ ಕುಗ್ಗಬಾರ್ದು. ಕಿತ್ತಲೆ, ಮೋಸುಂಬಿ, ರಸ್ಪುರಿ ಮಾವಿನ ಹಣ್ಣಿನಾಗೆ ಸುಖ ದುಃಖಗಳ ಸಮಾನವಾದ ಗುಣವನ್ನು ಹೊಂದಿರಬೇಕು. ಅಂಜೂರದಂತೆ ಅಪರೂಪವಾಗಬೇಕು. ಕಷ್ಟದಲ್ಲಿ ಉರಿಯುವ ಕಣ್ಣುಗಳಿಗೆ ತಂಪನ್ನೆರೆಯುವ ಕಲ್ಲಂಗಡಿ ಹಣ್ಣಿನಂತಾಗಬೇಕು. ದಳದಳ ಪಳಪಳ ಹೊಳೆಯುವ ದಾಳಿಂಬೆ ಹಣ್ಣಿನಂತೆ ರಸವತ್ತಾಗಿ ಮತ್ತೊಬ್ಬರಿಗೆ ಆನಂದ ನೀಡಬೇಕು. ದ್ರಾಕ್ಷಿ ಹಣ್ಣಿನಾಗೆ ಆಯುಷ್ಯದ ಉದ್ದಗಲ ಹಬ್ಕೋಬೇಕು. ಜನರಲ್ಲಿ ಎಲ್ಲರಲ್ಲೂ ಬೆಳ್ಕೊಳ್ಳುವಂಥ ಒಳ್ಳೆ ಗುಣಗಳನ್ನು ಬೆಳೆಸ್ಕೊಳ್ಬೇಕು. ಸೇಬು ಹಣ್ಣಿನಾಗೆ ಕೆಲವೇ ಜನಗಳಿಗೆ ತಲುಪದೇನೆ ಎಲಚಿ ಹಣ್ಣಿನಾಗೆ ಎಲ್ರಿಗೂ ನಾವು ದಕ್ಕುವ ಹಾಗೆ ನಮ್ಮ ಕಷ್ಟ ಸುಖಗಳನ್ನು ನಾವು ಹಂಚ್ತಾ ಹೋಗಬೇಕು. ಮಗುವಿನ ವ್ಯಕ್ತಿತ್ವಕ್ಕೂ ಹಾಗೂ ಹಣ್ಣುಗಳಿಗೂ ಕವಿ ಹೇಗೆ ಸಂಬಂಧಗಳನ್ನು ಕಲ್ಪಿಸಿದ್ದಾನೆ? ಕವಿಯು ಹಣ್ಣಿನ ಗುಣಗಳನ್ನು ಮಗುವಿನ ವ್ಯಕ್ತಿತ್ವಕ್ಕೆ ಹೋಲಿಸಿ ಅದರಂತೆ ಮಗುವಿನ ವಿಕಾಸವಾಗಬೇಕು. ಬದುಕಿ ಬಾಳಬೇಕಾದಂಥ ಮಗು ಕಾಯಿಯಲ್ಲೇ ಮರದಿಂದ ಉದುರುವ ಹಾಗೆ ಉದರದೆ ಪಕ್ವವಾಗಿ ರಸಭರಿತವಾಗಿ ಮಾಗಿ ಮರದಿಂದ ಉದುರಬೇಕು ಅಂತ ಕವಿ ಆಶಿಸ್ತಾನೆ. ಬಾಳೆಹಣ್ಣಿನಂತೆ ತಲೆಬಾಗುವ ಗುಣ ಇರಬೇಕು. ಚಕ್ಕೋತದ ಹಾಗೆ ಕೊಬ್ಬುವ, ನಿಂಬೆಹಣ್ಣಿನ ಹಾಗೆ ಕುಗ್ಗುವ ಗುಣಗಳಿರಬಾರ್ದು. ಕಿತ್ಲೆ ಹಣ್ಣು, ಮೋಸುಂಬಿ, ರಸ್ಪುರಿ ಮಾವಿನ ಹಣ್ಣಾಗೆ ಸಮಮಿಶ್ರಣವಾಗಿರಬೇಕು. ಅಂಜೂರದಂತೆ ಅಪರೂಪ ಆಗಬೇಕು. ಎಲ್ಲರ ದಾಹ ತೀರಿಸುವಂತಹ, ಎಲ್ಲರ ಹೃದಯಗಳನ್ನು ಮಿಡಿಸುವಂಥ ಕಲ್ಲಂಗಡಿ ಹಣ್ಣಾಗಬೇಕು. ದಳದಳ ಕೊಯ್ದ ದಾಳಿಂಬೆ ಹಣ್ಣಿನಂತೆ ಎಲ್ಲರಿಗೂ ರುಚಿಸಬೇಕು. ದ್ರಾಕ್ಷಿಯಾಗೆ ಎಲ್ಲ ಸಮಾಜದಲ್ಲಿ ಎಲ್ಲ ವರ್ಗದವರ ಜೊತೆ ಹರಡ್ಕೋಬೇಕು. ಸೇಬಿನ ಹಣ್ಣಿನಾಗೆ ಈ ಅಪರೂಪವಾಗದೆ ಎಲಚಿ ಹಣ್ಣಿನಾಗೆ ಎಲ್ಲರಿಗೂ ಕೂಡ ದಕ್ಕಬೇಕು ಅನ್ನುವಂಥದ್ದು ಇಲ್ಲಿ ಪ್ರಸ್ತುತ ಪದ್ಯ ಭಾಗದ ಸಾರಾಂಶವಾಗಿದೆ. ನಮ್ಮ ಈ ಮಗು ಮತ್ತು ಹಣ್ಣುಗಳು ಅನ್ನುವಂಥದ್ದು. ನಾವು ಮುಂದಿನ ಒಂದು ಪಠ್ಯವನ್ನು ನಾವು ನಾಳೆ ನೋಡೋಣ ವಿದ್ಯಾರ್ಥಿಗಳ. ಧನ್ಯವಾದಗಳು.